ನಮಸ್ಕಾರ, welcome to YOYO TV Kannada. Sabarimala Ayyappa Swamy ಮಾಲಾಧಾರಿಗಳಿಗೆ KSRTC good news ಕೊಟ್ಟಿದೆ. ಕಠಿಣ ವ್ರತದ ಮೂಲಕ ಶಬರಿಮಲೆಗೆ ಸಾಗುವ ವೇಳೆ ಮಾಲಾಧಾರಿಗಳಿಗೆ ಪ್ರಯಾಣ ಮಾಡುವಾಗ ಕೆಲವು ಅಡೆತಡೆಗಳು ಸಹಜವಾಗಿ ಆಗುತ್ತವೆ. ಒಂದೇ ಸಮಯಕ್ಕೆ ಲಕ್ಷಾಂತರ ಜನರು ಸಾಗುವ ಈ ದಾರಿ ಕಷ್ಟಕರವಾಗಿದೆ. ಇದನ್ನು ಅರಿತ ಸರ್ಕಾರ ಮಹತ್ವದ ಮಾಹಿತಿಯೊಂದನ್ನು ಘೋಷಣೆ ಮಾಡಿದೆ. ಈ ನಿರ್ಣಯ ಮೊದಲ ಬಾರಿಗೆ ಘೋಷಿಸಲಾಗಿದ್ದು, ರಾಜ್ಯದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಸಂತಸ ಪಡುವ ಕ್ಷಣವಾಗಿದೆ. ಹೌದು, ಸರ್ಕಾರಿ ಎಷ್ಟೋ ಬಸ್ಗಳು ಮತ್ತು ಟ್ರೈನ್ ವ್ಯವಸ್ಥೆ ಇದ್ರೂ ಕೂಡ ಕೆಲವೊಮ್ಮೆ ಟಿಕೆಟ್ ಪಡೆಯಲು ಕೆಲವರು ಅಸಹಾಯಕರಾಗಿರುತ್ತಾರೆ. ಹಾಗಾಗಿ ಕೆಲವರು ತಮ್ಮ ಸ್ವಂತ ವಾಹನಗಳ ಮೂಲಕ ಶಬರಿಗೆ ತೆರಳಲು ಸಿದ್ಧತೆ ಮಾಡಿಕೊಳ್ತಾರೆ. ಇದನ್ನ ಅರಿತ ರಾಜ್ಯ ಸರ್ಕಾರ ಮಹತ್ವದ ಮಾಹಿತಿಯೊಂದನ್ನು ಹಂಚಿಕೊಂಡಿದೆ. ಮೊದಲ ಬಾರಿಗೆ KSRTC ಗಿಂತ ಶಬರಿಮಲೆಗೆ ವೋಲ್ವೋ ಬಸ್ಗಳು ಸಂಚರಿಸಲಿದೆ ಎಂದು ಘೋಷಣೆ ಮಾಡಿದೆ. ಇದೇ ನವೆಂಬರ್ 29ರಿಂದ ಬೆಂಗಳೂರಿನಿಂದ ಶಬರಿಮಲೆಗೆ ಬಸ್ ಸಂಚಾರ ಪ್ರಾರಂಭವಾಗಲಿದೆ. ಶಬರಿಮಲೆ ಅಯ್ಯಪ್ಪನ ದರ್ಶನಕ್ಕೆ ಭಕ್ತಾದಿಗಳು ತೆರಳುವ ಸೀಸನ್ ಇದಾಗಿದ್ದರಿಂದ ಮಾಲಾಧಾರಿಗಳ ಪ್ರಯಾಣಕ್ಕಾಗಿ ಮೊದಲ ಬಾರಿಗೆ ಬೆಂಗಳೂರಿನಿಂದ ಶಬರಿಮಲೆಗೆ ವೋಲ್ವೋ ಬಸ್ ಸಂಚರಿಸಲಿದೆ ಎಂಬ ಮಾಹಿತಿ ಬಂದಿದೆ. ಶಾಂತಿನಗರದಿಂದ ಶಬರಿಮಲೆಯ ನಿಲಕ್ಕಲ್ಗೆ 1750 ರೂಪಾಯಿ ಪ್ರಯಾಣ ದರವನ್ನ KSRTC ನಿಗದಿ ಮಾಡಿದ್ದು, ಶಾಂತಿನಗರದಿಂದ ನಿಲಕ್ಕಲ್ ಹಾಗೂ ನಿಲಕ್ಕಲ್ನಿಂದ ಶಾಂತಿನಗರಕ್ಕೆ ವೋಲ್ವೋ ಬಸ್ ಸಂಚಾರ ಮಾಡಲಿದೆ ಎಂದು KSRTC ತಿಳಿಸಿದೆ. ಒಟ್ಟಾರೆ ತಿಂಗಳಾನುಗಟ್ಟಲೆ ಶ್ರದ್ಧೆಯಿಂದ ವ್ರತವನ್ನ ಮಾಡುವ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ರಾಜ್ಯ ಸರ್ಕಾರ ನೀಡಿರುವ ಈ ಮಹತ್ವದ ಘೋಷಣೆಯು ತುಂಬಾ ಉಪಯುಕ್ತವಾಗಿದೆ. ಮೊದಲ ಬಾರಿಗೆ ಶಬರಿಮಲೆಗೆ ವೋಲ್ವೋ ಬಸ್ನಲ್ಲಿ ಸಂಚಾರ ಮಾಡುವುದು ಕೂಡ ಮಾಲಾಧಾರಿಗಳ ಹಿತವನ್ನ ಕಾಪಾಡುವ ದೃಷ್ಟಿಯಿಂದ ಎಂದು ಹೇಳಲಾಗ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.